ಅದೇ
ನೋಡಿ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಇದು ಜಿಗಣಿ ಆರಕ್ಷಕರ ಠಾಣೆ ಮತ್ತು ಇಲ್ಲಿ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಸೊ ಎಂಥ ವ್ಯವಸ್ಥೆ ಇದೆ ಅಂದರೆ
ಬಿ ಎಸ್ ಎಲ್ ಕಚೇರಿ,
ಹೇಳಲಾಗದ ಪರಿಸ್ಥಿತಿ. ಇಲ್ಲಿ ಕಸನೆಲ್ಲ ಇಲ್ಲಿ ತಂದಿ ತಂದಿ ಡಂಪ್ ಮಾಡವ್ರೆ. ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ ಮುಂಭಾಗನೇ ಇದು. ಈ ಥರ ವ್ಯವಸ್ಥೆ ಅವ್ಯವಸ್ಥೆ ಇದು ಕಾಣಿಸ್ತೈತೆ ನೋಡಿ. ಫುಲ್ಲು ಈ ರೋಡು, ಈ ವ್ಯವಸ್ಥೆ. ಆ ಇದು ಇದು ಕೆಟ್ಟ ನಿಂತಿದೆ. ಆ ಈ ಕೆಟ್ಟ ನಿಂತಿರೋದ್ರಲ್ಲೇ ಕಸ ತುಂಬಿದ್ದಾರೆ. ಇದೆ ಎಷ್ಟೋ ವರ್ಷ ಆಗ್ಬಿಟ್ಟಿದೆ. ಇದನ್ನ ಯಾ ಇದನ್ನ ಇದನ್ನ ಕಸ ವಿಲೇವಾರಿ ಇದರಲ್ಲಿ ಯಾವ ಥರ ಮಾಡ್ತಾರೋ ಇಲ್ಲಿ ಯಾವುದು ಇದು ಸಂಸ್ಥೆ ಬರುತ್ತೆ,
ಪುರಸಭೆ.
ಪುರಸಭೆಯವರು ಕಸ ವಿಲೇವಾರಿ ಏನು ಯಾವ ವ್ಯವಸ್ಥೆ ಹೇಗೆ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಇದು ಆರೋಗ್ಯ, ಅದು ಪೊಲೀಸ್ ಸ್ಟೇಷನ್ನು. ಮತ್ತೆ ಇಲ್ಲಿಂದ ಒಂದು ಸ್ವಲ್ಪ ದೂರ ನೋಡ್ಕೊಂಡಿದ್ರೆ ಆರೋಗ್ಯ ಕೇಂದ್ರ, ಇಲ್ಲಿ ಬಿ ಎಸ್ ಎನ್ ಎಲ್ ಕಚೇರಿ ಇದೆ.
ಇಲ್ಲಿ ಬಿ ಎಸ್ ಎಲ್ ಕಚೇರಿ,
ಗಬ್ಬು ನಾರ್ತಿದೆ.
ಮಾರ್ಕೆಟ್, ಸಂತೆ ಮಾರ್ಕೆಟ್
ಈ ಸಂತೆ ಮಾರ್ಕೆಟ್ ಅವರೆಲ್ಲ ತಂದಿ ತಂದಿ ಡಂಪ್ ಮಾಡಿರ್ತಾರೆ. ಇಲ್ಲಿ ಕಸ ವಿಲೇವಾರಿ ಮಾಡೋಕ್ಕಾಗದೆ ಇಲ್ಲಿ ಪುರಸಭೆಯವರು ಈ ಕೆಟ್ಟ ನಿಂತಿರೋ ಟ್ಯಾಕ್ಸಿ ಮೇಲೆ ತುಂಬಿದ್ದಾರೆ. ಇದನ್ನ ಹೆಂಗ್ ತಗೊಂಡೋಗ್ತಾರೋ ಗೊತ್ತಿಲ್ಲ.
ನೋಡಿ, ಸ್ಟಾಕ್ ನೀರು ಸುರಿದಿದೆ, ಕೊಳಚೆ ಕೊಳಚೆ ನೀರು ಸಾಂಕ್ರಾಮಿಕ.
ಈ ಕೊಳಚೆ ನೀರಿಂದ ಸಾಂಕ್ರಾಮಿಕ ರೋಗ ಹರಡ್ತೈತೆ
ಇವಾಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳ್ತಾರಲ್ಲ, ಡೆವಲಪ್ಮೆಂಟ್ ಏರಿಯಾದಲ್ಲಿ ಈ ತರ ಇದ್ದಾಗ ಈ ತರ ಸುಮಾರು ದಿನಗಳಿಂದ ಆರು ತಿಂಗಳಾದ್ರೂ ಕಸ ಎತ್ತಿಲ್ಲ. ಈ ತರ ಇದ್ದಾಗ ಆ ಹಣ್ಣು ಹಂಪಲು ಕಸ ಕಡ್ಡಿ ಎಲ್ಲ ಕೊಳೆತು ನೀರಾಗಿ ಆ ಕೊಳಚೆ ನೀರಿದ್ದಾಗ ಸೊಳ್ಳೆ ಬಂದು
ನೋಡಿ. ಇದು ಒಂದು ಕೊಳಚೆ ಡ್ರೈ ಈ ಕೊಳಚೆ ಡ್ರೈನೇಜ್ ವ್ಯವಸ್ಥೆನಾಗಿದೆ ನೋಡಿ. ಬನ್ ಬನ್ನಿ ನೋಡೋಣ. ಒಂದು ಸ್ವಲ್ಪ ದೂರ ಮುಂದೆ ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲಿಗೆ ಇದಕ್ಕೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಅಷ್ಟೇ, ಹೆಚ್ಚೇನು ದೂರ ಇಲ್ಲ, ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಇಲ್ಲಿ ಪೇಷಂಟ್ ಬರೋರು ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ, ಆರೋಗ್ಯ ಕೆಡಿಸ್ಕೊಂಡು ಹೋಗೋಕ್ಕಲ್ಲ. ಆದ್ರೂ ನೋಡಿ ಎಂಥ ವ್ಯವಸ್ಥೆ. ಬನ್ನಿ, ಬಂತು ಇದೆ ನೋಡಿ ಪೊಲೀಸ್ ಸ್ಟೇಷನ್. ಪೊಲೀಸ್ ಸ್ಟೇಷನ್ ಮುಂದೆ ಈ ತರ ಇವ್ರು ನಿಲ್ಸ್ಕೊಂಡಿದ್ದಾರೆ ಅಂದ್ರೆ ಪೊಲೀಸರು ಯಾವ ತರ ಇದೆ ವ್ಯವಸ್ಥೆ ನೋಡಿ. ಇದೇ police station, Jigani police station. ಇದಕ್ಕೆ ಅಂತ ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಸ್ವಚ್ಛ ಗ್ರಾಮ, ಸ್ವಚ್ಛ ಭಾರತ್, ಆ ಮತ್ತೆ ಕಸ ವಿಲೇವಾರಿ ಯೋಜನೆಗೆ ಇದರಲ್ಲಿ ನಮ್ಮ ಸರ್ಕಾರದಿಂದ ಸಾವಿರಾರು ಕೋಟಿ ಅನುದಾನ ಬರ್ತೈತೆ. ಇದೇ ಇದು ಆಸ್ಪತ್ರೆ ಮುಂಭಾಗ, ಇದು ಸರ್ಕಾರಿ ಆಸ್ಪತ್ರೆ ಮುಂಭಾಗ ನೋಡಿ. ಇಷ್ಟೊಂದು ಗಬ್ಬನಾರ್ತಿದೆ ನೋಡಿ. ಇದೆ ಸರ್ಕಾರಿ ಆಸ್ಪತ್ರೆ. ಅಲ್ಲಿಂದ ಇಲ್ಲಿಗೆ ಎಷ್ಟು ದೂರನೂ ಆಗಲ್ಲ, ಒಂದು ಸ್ವಲ್ಪ ದೂರ.
ನೋಡಿ ಇಲ್ಲೇ
ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂದೆನೆ ಈ ವ್ಯವಸ್ಥೆ ಇದೆ ನೋಡಿ. ಇಲ್ಲಿ ಆರೋಗ್ಯ ಸರಿ ಮಾಡ್ಕೊಂಡು ಹೋಗೋರು ಆರೋಗ್ಯ ಕೆಡಿಸ್ಕೊಂಡು ಹೋಗ್ತಾರೆ ನೋಡಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಈ ತರ ಇದೆ ನಮ್ಮ ವ್ಯವಸ್ಥೆ. ಹ್ಮ್ ನೋಡಿ, ಹ್ಮ್ ನೋಡಿ ಇಲ್ಲಿದೆ
ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ ಹೇಳ್ತಾರೆ, ಆದ್ರೆ ಸ್ವಚ್ಛ ಭಾರತನ ಯಾವ ತರ ಕಾಪಾಡ್ತಾ ಇದ್ದಾರೆ ಅನ್ನೋದು ನಮ್ಮ ನಮ್ಮ ಜಿಗಣಿ ಪುರಸಭೆಯವರು ಹಾ ಇದೇ ಕಾರಣ.
ಈ ತರ. ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂದೆನೆ ಈ ತರ ವ್ಯವಸ್ಥೆ ಮಾಡಿದ್ದಾರೆ
ಉದಾಹರಣೆಗೆ ನೋಡಿ ಇಷ್ಟೇ. ಮತ್ತೆ ಇವರಿಗೆ ಒಂದು ಸರ್ಕಾರದಿಂದ ಒಂದು ಅನುದಾನಗಳು ಬರ್ತವೆ, ಆ
ನೋಡಿ. ಇದೆಲ್ಲ ಆಸ್ ಆಸ್ಪತ್ರೆ ಆವರಣ. ಆಸ್ಪತ್ರೆ ಆವರಣ ಎಂತ ನೀಟಾಗಿರ್ಬೇಕು, ಬಟ್ ಇಲ್ಲಿ ಯಾವ ತರ ಕೊಳಕಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಅಷ್ಟು ವರ್ಸ್ಟ್ ಆಗಿದೆ ಈ ಆಸ್ಪತ್ರೆ. ಇಲ್ಲೇ ಫುಲ್ಲು ಇದು ಆಸ್ಪತ್ರೆಯಿಂದ ಏನು ಡಿಸ್ಟೆನ್ಸ್ ಇಲ್ಲ, ತುಂಬಾ ಹತ್ರನೇ ಎಲ್ಲ. ಇದು ಆಸ್ಪತ್ರೆ ಇದೆ ನೋಡಿ ಬಂಧುಗಳೇ, ಇದು ಆಸ್ಪತ್ರೆ, ಇದು ಕೊಳಚೆ, ಇದು ಆಸ್ಪತ್ರೆ. ಎಂತ ಅವ್ಯವಸ್ಥೆ ಆಗೈತೆ. ಇನ್ನಾದ್ರೂ ಪುರಸಭೆಯವರು ಎಚ್ಚೆಚ್ಕೊಂಡು ಈ ಕಸ ವಿಲೇವಾರಿ ಮಾಡ್ಬೇಕಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಅದಕ್ಕೊಂದು ಮನವಿ ಕೊಡ್ಬೇಕು, ಕೊಡ್ತೀರಿ ನಾವು.
ಹ್ಮ್
ಈಗ ಲೈವಲ್ಲಿ ಹೇಳ್ತಾ ಇದ್ದಾರೆ, ಆ ಮನವಿನೂ ಕೊಡ್ತೀರಿ. ಆ ಮನವಿ ತಕ್ಕಂಗೆ ಲೈ ಲೈವ್ ಮಾಡ್ತಾ ತಕ್ಕಂಗೆ ಹೆಚ್ಚಿಸ್ಕೊಂಡು ಈ ಸ್ವಚ್ಛ ಭಾರತ ಅಂತ ಏನು ಮಾಡಿದಾರೋ ಆ ಸ್ವಚ್ಛ ಭಾರತ ತಕ್ಕಂಗೆ ನೀವು ಅದನ್ನ ಪಾಲನೆ ಮಾಡಿದ್ರೆ ಸರಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರೆಲ್ಲ ಸೇರಿ ನಿಮ್ಮ ಕಚೇರಿಯ ಮುಂದೆ ಎಲ್ಲೆಲ್ಲಿ ಏನು ಕಸ ಎಲ್ಲಿ ಬೇರೆ ಹಾಗೆ ಇದೆಯೋ ಅದ್ರ ಬಗ್ಗೆ ನಾವು ಆ ಒಂದು ಹೋರಾಟವನ್ನ ನಾವು ಹಮ್ಮಿಕೊಳ್ತೀವಿ ಅಂತ ನಾವು ಹೇಳ್ತಾ ಇದ್ದೀರಿ. ಈಗಲೇ ಇಮಿಡಿಯೇಟ್ ಇವಾಗ ಎಚ್ಚೆತ್ಕೊಬೇಕು.
ಇದೇ ಮೆಡಿಕಲ್. ಇಲ್ಲಿ ಅದು ಪ್ರಧಾನ ಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ಇದೆ. ಆ ಅದ್ರ ಮುಂದೆ ಇಲ್ಲಿ ಕಸಗುಡ್ಡೆನೂ ಇದೆ ಔಷಧಿ ಕೇಂದ್ರ ಮುಂದೆ.
ಈಗ ಈ ಹಾಸ್ಪಿಟಲ್ ಸಿಬ್ಬಂದಿಗಳು ಅದ್ರ ಮನವಿ ಕೊಟ್ಟಿದಾರೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಕೊಡ್ಬೇಕು ಅವರು.
ಆದ್ರೆ ಇಲ್ಲಿ ಸಾವಿರಾರು ಜನ ಓಡಾಡ್ತಾರೆ. ಇಲ್ಲಿ ಆರೋಗ್ಯ ಕೇಂದ್ರ ಇದೆ, ಪೊಲೀಸ್ ಸ್ಟೇಷನ್ ಇದೆ.
ಈಗ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಮನವಿ ಕೊಟ್ಟಿದಾರೋ ಗೊತ್ತಿಲ್ಲ.
ಈ ಆ ಪೊಲೀಸ್ ಪೊಲೀಸ್ ಸ್ಟೇಷನ್ನೇ ತಲೆ ಕೆಡಿಸ್ಕೊಳ್ತಿಲ್ಲ.
ಇನ್ನು ಸಾರ್ವಜನಿಕರ ಹತ್ರ ಎಷ್ಟು ಮಾತ್ರ ಪೊಲೀಸ್ ಸ್ಟೇಷನ್ ಮುಂದೆನೆ, ಪೊಲೀಸ್ ಠಾಣೆ ಮುಂದೆ ಆಸ್ ಒಂದು ಯಾವುದೋ ಒಂದು ಆರೋಗ್ಯಧಾಮ ಹಾಸ್ಪಿಟಲ್ ಮುಂದೆನೆ ಈ ತರ ಇದ್ದಾಗ.